ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಪೊಲೀಸ್ ಠಾಣೆ ವ್ಯಾಪ್ತಿಯ ಬೆಳಗಲ್ಲ ಗ್ರಾಮದಲ್ಲಿ ದಿನಾಂಕ ಜನವರಿ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಯಿಂದ ದಿನಾಂಕ ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮುಂಜಾನೆ ಐದು ಗಂಟೆ ಮೂವತ್ತು ನಿಮಿಷದ ನಡುವಿನ ಅವಧಿಯಲ್ಲಿ ಶ್ರೀ ಪ್ರಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಮೊತ್ತದ ನಲವತ್ತು ಗ್ರಾಮದ ಚಿನ್ನದಾಭರಣಗಳು ಹಾಗೂ ಗ್ರಾಮದೇವತೆ ದ್ಯಾಮವ್ವ ದೇವಿಯ ದೇವಸ್ಥಾನದಲ್ಲಿ ಸುಮಾರು ಹದಿನಾರು ಸಾವಿರ ರೂಪಾಯಿಗಳಷ್ಟು ಬೆಲೆ ಬಾಳುವ ಐದು ಗ್ರಾಮ ಚಿನ್ನ ಮತ್ತು ಇಪ್ಪತ್ತು ಗ್ರಾಂ ಬೆಳ್ಳಿಯಾಭರಣಗಳನ್ನು ಕಳ್ಳರು ದೋಚಿ ಪರಾರಿಯಾಗಿರುವ ಘಟನೆ ಜರುಗಿದೆ. ಈ ಕಳ್ಳತನ ಜರುಗಿದ ಶ್ರೀಭರಮಲಿಂಗೇಶ್ವರ ದೇವಸ್ಥಾನಕ್ಕೆ ಬೆಳಗಲ್ಲ ಗ್ರಾಮದ ಪಿಕೆಪಿಎಸ್ನ ಅಧ್ಯಕ್ಷರು ಹಾಗೂ ಬಿಜೆಪಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾದ ವೀರೇಶ ಸುಂಡೋಡಿಯರು ಭೇಟಿ ನೀಡಿ ಗ್ರಾಮಸ್ಥರಿಂದ ಕಳ್ಳತನದ ಮಾಹಿತಿ ಪಡೆಯುತ್ತಾ ವೀಕ್ಷಣೆ ಮಾಡಿದರು. ನಂತರ ಈ ಘಟನೆ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿ, ದೇವಸ್ಥಾನದಲ್ಲಿಯೇ ಕದಿಮರು ಕನ್ನ ಹಾಕಿ ಚಿನ್ನಾಭರಣ ದೋಚಿದ್ದಾರೆಂದರೆ ಗ್ರಾಮದ ಜನಸಾಮಾನ್ಯರಲ್ಲಿ ಭಯ, ಆತಂಕ ಹುಟ್ಟಿಸುವಂತಹ ಗಂಭೀರ ಸಂಗತಿಯಾಗಿದೆ. ಹಾಗಾಗಿ ಪೊಲೀಸ್ ಇಲಾಖೆ ಪ್ರಕರಣ ದಾಖಲಿಸಿಕೊಂಡು ಕನ್ನ ಹಾಕಿದ ಕದಿಮರನ್ನು ಶೀಘ್ರ ಬಂಧಿಸಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಪೂಜಾರಿಗಳಾದ ಶಿವಪ್ಪ ಪೂಜಾರಿ, ನಿಂಗಪ್ಪ ಬಡಿಗೇರ, ಶರಣಪ್ಪ ಕುಂಬಾರ ಹಾಗೂ ಗ್ರಾಮದ ಹಿರಿಯರಾದ ಪರಮೇಶ ಕುರಿ, ಮಹಾಂತಪ್ಪ ಮರಿಗೌಡ್ರ, ಯಮನಪ್ಪ ಗೌಡ್ರ, ಹನಮಪ್ಪ ಬಿಜಕಲ್, ಭರಮಣ್ಣ ಮರಿಗೌಡ್ರ, ತೀರ್ಥಪ್ಪ ಮರಿಗೌಡ್ರ ಸೇರಿದಂತೆ ಇತರಿದ್ದರು. ಏತನ್ಮಧ್ಯೆ ಹುನಗುಂದ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಕಾಶಡಿ ನೇತೃತ್ವದ ಪೊಲೀಸ್ ತಂಡವು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಹಾಗೂ ಜಿಲ್ಲೆ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರೊಂದಿಗೆ ಮಹಜರು ಪ್ರಕ್ರಿಯೆ ಮತ್ತು ತನಿಖೆ ನಡೆಸಿ ಪ್ರಕರಣ ದಾಖಲಿಸಲಾಗಿದೆ ಎಂದು ಪೊಲೀಸ ಮೂಲಗಳು ಖಚಿತಪಡಿಸಿವೆ. Lokanayak Kannada news bureau report, Belagalla.
ಮತ್ತೆ ಅಲ್ಲಿ ಒಳಗಿಂದ ಹೊಡೆದಾರ ಎರಡು ಕಿಲಿ ತಗೊಂಡ್.
ಹಲೋ ರೀ, ಬೆಳಗಲ್ದಾಗ ಅದೀನಿ ರೀ, ಬರ್ತೀನಿ ಒಂದು ನಿಮಿಷ. ಬೆಳಗಲ್ದಾಗ ಅದೀನಿ, ಬರ್ತೀನಿ ರೀ. ಬೆಳಗಲ್ದಾಗ ಅದೀನಿ ರೀ, ಬರ್ತೀನಿ ರೀ. ಬರ್ತೀನಿ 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 ರೀ. ಇಲ್ಲ, ಬರ್ತೀನಿ, ಸದ್ಯ ಬಂದೆ.
ಕಿಲಿ ತಗೊಂಡು ಹೋಗ್ಯಾರ ಅವ್ರು?
ಕಿಲಿ ಒಳಗೆ.
ಹಾ, ಅಲ್ಲಿ
ಅಲ್ಲಿ ಕಿಲಿ ಕಿಲಿ ಎಲ್ಲಿ ಅದಾವ? ಕಡೆ ನಮ್ಮ ಕಡೆ ಅದ ಕಿಲಿ.
ಪತ್ತ. ಓ, ಈಚೆ ಕಡೆ ಮೂಲೆ ಅದ, ಮುಚ್ಚಿಬಿಡ್ರಿ.
ಸರ್, ಈ ರೀ ಇದು ಕಳ್ತನ ಯಾವ ರೀತಿ ಆಗೈತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಇವತ್ತು ಬೆಳಗಲ್ ಗ್ರಾಮದಲ್ಲಿ ನಮ್ಮ ಬರಮಲಿಂಗೇಶ್ವರ ದೇವಸ್ಥಾನ ಮತ್ತು ಗ್ರಾಮ ದೇವತೆ ದ್ಯಾಮಮ್ಮ ತಾಯಿ ದೇವಸ್ಥಾನದಲ್ಲಿ ಇಂದು ರಾತ್ರಿ ಬೆಳಗಿನ ಜಾವ ಸುಮಾರಿಗೆ ಕಳ್ಳತನ ಆಗಿರೋದು ಕಂಡು ಬಂದೈತಿ. ಬೆಳಗ್ಗೆ ನಮ್ಗೆ ನಮ್ಮ ಬರಮಲಿಂಗೇಶ್ವರ ಪೂಜಾರಿಗಳು ಅದನ್ನು ಸ್ವಚ್ಛತೆ ಕಾರ್ಯ ಮಾಡಕ್ಕೆ ಬಂದ ಹೊತ್ನ್ಯಾಗ ಅದನ್ನು ನೋಡಿ ಎರಡೂ ಕಿಲಿಯನ್ನು, ಮೇನ್ ಬಾಗಿಲದ ಕಿಲಿಯನ್ನು ಮತ್ತು ಒಳಗಿನ ಗರ್ಭಗುಡಿಯ ಕೀಲಿಯನ್ನು ಮುರಿದು ಅಲ್ಲಿರುವಂಥ ಆಭರಣಗಳನ್ನು, ಬರಮಲಿಂಗೇಶ್ವರನ ಮೇಲಿರುವಂಥ ಆಭರಣಗಳನ್ನು ಮತ್ತು ಗ್ರಾಮ ದೇವತೆ ದ್ಯಾಮಮ್ಮ ತಾಯಿ ಮೇಲಿರುವಂಥ ಆಭರಣಗಳನ್ನು ಕಳುವು ಮಾಡಿಕೊಂಡು ರಾತ್ರಿ ಕಳುವು ಮಾಡ್ಕೊಂಡು ಹೋಗಿದ್ದು. ನಾವು ಈಗಾಗಲೇ ಪೊಲೀಸರಿಗೆ ಮಾಹಿತಿಯನ್ನು ಒದಗಿಸಿದ್ದೀವಿ. ಪೊಲೀಸರು ಕೂಡ ಸ ಪಿ ಎಸ್ ಐ ಅವರು ಮತ್ತು ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳು ಬಂದು ಈಗಾಗಲೇ ಪರಿಶೀಲನೆಯನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಸಿ ಸಿ ಕ್ಯಾಮ್ರಾ, ಗಾಯತ್ರಿ ಬ್ಯಾಂಕಿನ ಸಿ ಸಿ ಕ್ಯಾಮ್ರಾ ಇರೋದ್ರಿಂದ ಪತ್ತೆ ಹಚ್ತೀವಿ ನಾವು, ಯಾವುದೇ ತ ಸಂದರ್ಭದಲ್ಲಿ ಎರಡು ಮೂರು ದಿನಗಳಲ್ಲಿ ಪತ್ತೆ ಹಚ್ತೀವಿ ಅನ್ನುವಂಥ ಭರವಸೆಯನ್ನು ಪೊಲೀಸ್ ಇಲಾಖೆಯವರು ಕೊಟ್ಟಿದ್ದಾರೆ. ನಾವು ಕೂಡ ಸಮಸ್ತ ಗ್ರಾಮಸ್ಥರ ಪರವಾಗಿ ಒತ್ತಾಯವನ್ನು ಮಾಡ್ತೀವಿ ಪೊಲೀಸ್ ಇಲಾಖೆಗೆ. ಈ ರೀತಿ ದೇವಸ್ಥಾನಗಳಲ್ಲಿ ಕಳ್ಳತನ ನಡೆಯುವುದು ನಮ್ಮಲ್ಲಿ ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಈಗ ನಮ್ಮ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಇದೇ ಮೊದಲಲ್ಲ, ಎರಡನೇ ಸಾರಿ ಇವತ್ತು ಕಳ್ಳತನ ಆಗ್ತಿರೋದು. ಬೆಳಗಲ್ ಗ್ರಾಮದಲ್ಲಿ ಆ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಎರಡನೇ ಸಾರಿ ಕಳ್ಳತನ ಆಗ್ತಿರೋದು. ಆದ್ದರಿಂದ ಶೀಘ್ರದಲ್ಲೇ ಪತ್ತೆ ಹಚ್ಚುವಂಥ ಕೆಲಸ ಮಾಡಬೇಕು. ದೇವರನ್ನ ಬಿಡ್ತಾ ಇಲ್ಲ ಇವತ್ತು ಕಳ್ಳರು ಅಂತಂದ್ರೆ ನಮ್ಮ ಸಾಮಾನ್ಯ ಜನರ ಪರಿಸ್ಥಿತಿ ಬಹಳಷ್ಟು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ ಇಂಥ ಕಳ್ಳತನಗಳಿಂದ. ಈಗ ಬಡವರು ತಮ್ಮ ಉಪಜೀವನಕ್ಕೆ ಏನೋ ಒಂದು ಸ್ವಲ್ಪ ಆಧಾರವಾಗಲಿ ಅಂತ ಬಂಗಾರ ಮಾಡ್ಕೊಂಡಿರ್ತಾರೆ, ಏನೋ ಒಂದು ಸ್ವಲ್ಪ ಹಣ ಇಟ್ಕೊಂಡಿರ್ತಾರೆ ಮನೆಯಲ್ಲಿ. ಅಂಥವ್ರ ಮನೆ ಕಳ್ಳತನ ಆತಪ್ಪ ಅಂತಂದ್ರೆ ಅವ್ರ ಪರಿಸ್ಥಿತಿ ಬಹಳ ಗಂಭೀರ ಆಗ್ತೈತಿ. ಆದ್ದರಿಂದ ಇವತ್ತು ದೇವಸ್ಥಾನದಲ್ಲಿ ಕಳ್ಳತನ ಆಗಿರುವ ಆಭರಣಗಳನ್ನು ಪೊಲೀಸ್ ಇಲಾಖೆಯವರು ಪತ್ತೆ ಹಚ್ಚಿ ಆ ಕಳ್ಳರಿಗೆ ಶೀಘ್ರದಲ್ಲಿ ಶಿಕ್ಷೆ ಕೊಡಿಸ್ಬೇಕು ಅನ್ನುವಂಥ ಒತ್ತಾಯವನ್ನು ಸಮಸ್ತ ಬೆಳಗಲ್ ಗ್ರಾಮಸ್ಥರ ಪರವಾಗಿ ನಾನು ಪೊಲೀಸ್ ಇಲಾಖೆಗೆ ಮಾಡ್ಕೊಳ್ತಾ ಇದ್ದೇನೆ.
ಸರ್, ಇದು ಮೇಲ್ನೋಟಕ್ಕೆ ನಿಮ್ಗೆ ಸ್ಥಳೀಯರು ಮಾಡಿದ್ದು ಇದು ಕಳ್ತನ ಅಂತೀರೋ ಏನು ಹೊರಗಿನವ್ರು ಬಂದು ಮಾಡಿದ್ದಾರಂತ ಅಂತ ಅನ್ಸುತ್ತೆ ರೀ? ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ನಮಗೆ ಈ ಇಲ್ಲಿ ಇಲ್ಲಿವರೆಗೂ ಕೂಡ ಸ್ಥಳೀಯರಾಗಲಿ, ಸ್ಥಳೀಯರು ಮಾಡಿದಾರೋ ಹೊರಗಿನವ್ರು ಮಾಡಿದಾರೋ ಅನ್ನೋದು ನಮ್ಗೆ ಯಾವುದೇ ಅನುಮಾನಗಳು ಬಂದಿಲ್ಲ.
ಹ್ಞೂ ರೀ.
ಆದ್ದರಿಂದ ಈ ರೀತಿ ಎರಡು ಸಾರಿ ನಮ್ಮ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಕಳ್ಳತನ ಆಗಿರೋದ್ರಿಂದ ಈ ಪೊಲೀಸ್ ಇಲಾಖೆಯವ್ರ ಮೇಲೆ ಹೆಚ್ಚು ಒತ್ತಡವನ್ನು ನಾವು ಹೇರ್ಲಿಕ್ಕೆ ಬಯಸ್ತೀವಿ. ಯಾಕಂದ್ರೆ ಈ ಥರ ಮುಂದಿನ ದಿನಮಾನಗಳಲ್ಲಿ ಈಗ ನಮಗೆ ಭಕ್ತರು ಈಗ ದೇವಸ್ಥಾನಗಳಿಗೆ ದೇವರುಗಳಿಗೆ ಭಕ್ತರ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಈ ಬಂಗಾರ ಬೆಳ್ಳಿ ಒಡವೆಗಳನ್ನು ಕಾಣಿಕೆ ಕೊಟ್ಟಿರ್ತಾರೆ.
ಹಾಂ.
ಅವ್ರ ಭಕ್ತರ ಕಾಣಿಕೆಗಳನ್ನು ಕಳುವು ಮಾಡ್ಕೊಂಡು ಹೋದ್ರಪ್ಪ ಅಂದ್ರೆ ಮತ್ತು ಅವ್ರ ಭಕ್ತರಿಗೂ ಭಾಳ ನಿರಾಸೆ ಆಗ್ತೈತಿ, ನಮ್ಮ ಕಮಿಟಿಯವ್ರಿಗೂ ಕೂಡ ಬಹಳಷ್ಟು ನಷ್ಟ ಆಗ್ತೈತಿ. ಆದ್ದರಿಂದ ಶೀಘ್ರದಲ್ಲೇ ಇಂಥ ಕಳ್ಳರನ್ನ ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಶಿಕ್ಷೆ ಕೊಡಿಸುವಂಥ ಕೆಲಸ ಮಾಡಬೇಕು.
ಹ್ಞೂ. ಎಷ್ಟು ಮೊತ್ತದ ಆಭರಣ ಕಳ್ತನ ಆಗಿತ್ತು ಸರ್ ಈಗ ಇದು?
ಸುಮಾರು ನಲ್ವತ್ತರಿಂದ ಐವತ್ತು ಗ್ರಾಮ್ ಬಂಗಾರ ಭರಮಲಿಂಗೇಶ್ವರ ದೇವಸ್ಥಾನದಲ್ಲಿ ಇರುವಂಥ ಆಭರಣಗಳನ್ನು ಕಳುವು ಮಾಡಿದ್ದಾರೆ. ಮತ್ತು ಗ್ರಾಮ ದೇವತೆ ಐವತ್ತು ಗ್ರಾಮ್ ಐವತ್ತು ಗ್ರಾಮ್ ಬಂಗಾರವನ್ನು ಇಲ್ಲಿ ಭರಮಲಿಂಗೇಶ್ವರ ದೇವಸ್ಥಾನದಲ್ಲಿ ಮತ್ತು ಮೊದಲು ನಮ್ಮ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಸುಮಾರು ಇಪ್ಪತ್ತು ಗ್ರಾಮ್ ಬಂಗಾರ ಇಪ್ಪತ್ತು ಗ್ರಾಮ್ ಬಂಗಾರವನ್ನು ಮೊದಲಿನ ಸಾರಿ ಕಳುತನ ಮಾಡಿದಾಗ ಇಪ್ಪತ್ತು ಗ್ರಾಮ್ ಬಂಗಾರವನ್ನು ಕಳ್ತನ ಮಾಡಿದ್ರು.
ಹಾಂ ರೀ.
ಇವತ್ತು ಅವರು ಆ ಗ್ರಾಮ ಏನು ಗ್ರಾಮ ದೇವತೆ ಮತ್ತೆ ಈಗಿರೋ ಕೆಲವೊಂದಿಷ್ಟು ಏನು ಬಂಗಾರವಾಗಿರ್ಬೋದು, ಬೆಳ್ಳಿ ಸಾಮಾನುಗಳಾಗಿರ್ಬೋದು ಆ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಕಳ್ತನ ಮಾಡಿದ್ದಾರೆ. ಅದರಿಂದ ಕೆ ಶೀಘ್ರದಲ್ಲಿ ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ವಿನಂತಿಯನ್ನು ಮಾಡ್ತೀವಿ.
ಈಗ ಸರ್, ಅದು ಈ- ಈ ಹಿಂದೆ ನೀವು ಮ, ಕಳ್ತನ ಆದಾಗ ಪ್ರಕರಣ ದಾಖಲು ಮಾಡಿದ್ದಿಲ್ಲೇನು ಸರ್ ಅವ್ರ ಮ್ಯಾಗ?
ಇಲ್ಲ, ಅವಾಗ ನಾವು ಪ್ರಕರಣವನ್ನು ದಾಖಲು ಮಾಡಲಿಲ್ಲ. ಅವಾಗ ಅವಾಗ ಎಲ್ಲರೂ ಏನು ಮಾಡಿಬಿಟ್ಟಿದ್ರು, ಬೆಳಗ್ಗೆ ಅದನ್ನು ಬಾಗ್ಲ ತೆಗೆದು ಎಲ್ಲರೂ ಒಳಗಡೆ ಎಲ್ಲ ಓಡಾಡಿ ಅಲ್ಲಿ ಒಳಗಡೆ ದೇವಸ್ಥಾನ, ಅದು ಒಂದು ಗ್ರಾಮ ದೇವತೆ ದೇವಸ್ಥಾನ ಗ್ರಾಮದ ಒಳಗಡೆ ಇರೋದ್ರಿಂದ ಮತ್ತು ಅಲ್ಲೇ ಹಿಂದೆ ಊರಿಂದ ಆಚೆ ಬಂದು ಕಳ್ಳತನ ಮಾಡಿರ್ಬೋದು ಅಂತೇಳಿ ನಾವು ಹಿರಿಯರು ಏನಂದರು, ಈ ಬೇಡ, ಇದೊಂದು ಸಾರಿ ಕಂಪ್ಲೇಂಟ್ ಕೊಡೋದು ಬೇಡ, ಮುಂದಿನ ಸಾರಿ ದೇವಿನ ನೋಡ್ಕೊಂತಾಳೆ, ಅವ್ರ ಮೇಲೆ ಏನು ಕಳ್ಳತನ ಮಾಡ್ಯಾಳ ಅವ್ರ ಮೇಲೆ ಶಿಕ್ಷೆ ದೇವಿನ ಕೊಡ್ತಾಳ ಅನ್ನುವಂಥ ಭರವಸೆಯನ್ನು ಗ್ರಾಮಸ್ಥರು ಇಟ್ಕೊಂಡು ಭಕ್ತಿಯಿಂದ ಕೈ ಬಿಟ್ಟಿದ್ರು.
ಹ್ಞೂ ರೀ. ಹಾಂ. ಹಾಂ. ಹಾಂ.
ಆದ್ರೆ ಈ ಬಾರಿ ನಾವು ಪೊಲೀಸ್ ಇಲಾಖೆಯವ್ರಿಗೆ ಮಾಹಿತಿ ಕೊಟ್ಟಿದ್ವಿ, ಅವರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿದಾರೆ.
ಹ್ಞೂ ರೀ ಸರ್.
ಇಲ್ಲಿರುವಂಥ ಯಾವ ರೀತಿ ಕಳ್ಳತನ ಆಗಿದೆ ಅನ್ನೋದನ್ನು ಈಗಾಗಲೇ ಪರಿಶೀಲನೆ ಮಾಡ್ಯಾರ. ನಾವು ಕೂಡ ಒತ್ತಾಯವನ್ನು ಮಾಡ್ತೀವಿ, ಅತಿ ಶೀಘ್ರದಲ್ಲಿ ಕಳ್ಳರನ್ನು ಬಂಧಿಸಿ ನಮ್ಮ ಏನು ದೇವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ತೀವಿ.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು.